ಸೀನಣ್ಣ ಹೇಳಿತ್ತಮ್ಮ, ಸೀನಣ್ಣರ ಹೊಲ್ದಾಗ ಇವತ್ತು ನಾನು ಅಡಿಕೆ ಗಿಡದ ಬುಡ ಕೊಚ್ಚಕ್ಕೆ ಹೋಗ್ತೀನಿ, ನೀನು ಬತ್ತೀಯೆ? ಇಲ್ಲಾಂದರೆ ಅಕ್ಕ ಇವರ ನಿಂಗಕ್ಕ ಹೇಳಿತ್ತು, ಅಯ್ಯೋ ಇದತ್ತ ರಾಗಿ ಹೊಲಕ್ಕೆ ಒಯ್ಯಕ್ಕಂತ ಹೋಗ್ತೀಯ?
ಎಲ್ಲೂ ಹೋಗಲ್ಲ, ಎಲ್ಲೇ ಕಾತ್ಕೊಂಡು ಕುಕ್ಕಂತೀನಿ, ಎಲ್ಲೂ ಹೋಗಲ್ಲ. ನಿಮ್ಮಮ್ಮ ಯಾಳೆ ಎರಡು ಮೂರು ಪಟ್ಟು ಇಲ್ಲಾಸಿ ಓಡಾಡಿದ್ಲು. ನಾಳೆ ಯಾಕೆ ಎರಡು ಮೂರು ಪಟ್ಟು ಓಡಾಡ್ತೈತೆ? ಅವಾಗಿಂದ ನೋಡ್ಕೊಂಡು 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 ಓಡಾಡ್ತೈತೆ. ಅದಕ್ಕೆ ಇವತ್ತು ನಿಮ್ಮಮ್ಮ ಕಂಡಿಡಿಬೇಕು, ಯಾಕೆ ಹೊತ್ಕೊಂಡು ಹೋಗುತ್ತೆ ಅಂತೇಳಿ. ಅಲ್ಲ, ಹೊತ್ಕೊಂಡು ಹೋಗೋಕ್ಕಾಗಿ ಇಂಥವೇ ಮಾಡೋದು. ಅಲ್ಲಿ ಎರಡು ಮೂರು ಪಟ್ಟು ಓಡಾಡ್ತೈತೆ. ನಿಮ್ಮ ಅಮ್ಮ ಬಿಟ್ಟರೆ ಇನ್ಯಾರು ಇಲ್ಲ ಕಳ್ಳಿ. ನಾನು ಹೇಳ್ತೀನಿ ನೋಡಿ, ಸರಿಯಾಗಿ ಸಿಗೆ ಬೀಳ್ಬೇಕು, ಮಾತಾಡ್ಬೇಕು, ಸುಮ್ಮ ಸುಮ್ಮನೆ ಮಾತಾಡಬಾರ್ದು. ಸರಿಯಾಗಿ ಸಿಗೆ ಬೀಳ್ಬೇಕು ಅಂತ ಸುಮ್ಮನೆ ಇದ್ದೀನಿ. ಅವಾಗಿಂದ ಒಂದು ಎರಡು ಮೂರು ಸತಿ, ಎರಡು ಮೂರು ಸತಿ ಇಲಾಸಿ ಓಡಾಡ್ತೈತೆ ನಿಮ್ಮಮ್ಮಯ್ಯ.
ಏ ಅದನ್ನೆಲ್ಲ ಏನು ತಲೆ ಕೆಡಿಸ್ಕೊಂತಿ ಅಂತ ಸುಮ್ಮ ಕೂಲಿ ಹೋಗಿ ದುಡ್ಕೊಂಬದ.
ಇಲ್ಲ, ಯಾಕೋ ಬೆದ್ದಾಗಿಂದನೂ ತಲೆ ಬೇರೆ ಸ್ವಲ್ಪ ನೋಯ್ತಾ ಐತೆ. ಅದಕ್ಕೆ ಇವತ್ತು ಎಲ್ಲೂ ಹೋಗಲ್ಲ. ತಲೆನೋವು ಬಂದ್ರೆ ನನಗೆ ಬೈಗಾಗ ತಕ ಹೋಗಲ್ಲ ನನ್ನ ತಡಿ. ಅವಾಗೆಲ್ಲ ನಾನು ನಿಮ್ಮ ಅಪ್ಪ ನಿಮ್ಮಮ್ಮ ಬೈಯೋದ್ನೆಲ್ಲ ನನಗೆ ಟೆನ್ಷನ್ ಮಾಡ್ಕೊಂಡು ಟೆನ್ಷನ್ ಮಾಡ್ಕೊಂಡು ಒಂದೊಂದು ತಡಿ ತಲೆನೋವು ಗಿಕ್ಕೊಂಬತ್ತೆ. ಅವಾಗ ಟೆನ್ಷನ್ ಮಾಡ್ಕೊಂಡಿದ್ದು ಇವಾಗ ಕಾಣಿಸ್ಕೊಂಬತ್ತೆ ನನಗೆ. ಅದಕ್ಕೇನೆ ಇವತ್ತು ಹೋಗಲ್ಲ, ನಾಳೆಯಿಂದ ಹೋಗ್ತೀನಿ ನಾನು. ಇವತ್ತು ಹಿಂಗೆ ಬಾಕ್ಲಿಂಗ್ ಮುಂದಕ್ಕೆ ಬಿಟ್ಕೊಂಡು ಅಲ್ಲೆಲ್ಲ ಹಿಂಗೆ ಕುಕ್ಕಂತೀನಿ. ಕುಕ್ಕೊಂಡು ನಿಮ್ಮ ಅಮ್ಮ ಇವತ್ತು ಕಂಡು ಹಿಡ್ದು ನಾನಂತೂ ಸರಿ ಉಗುಳ ತಕ ಬಿಡಲ್ಲ. ಮಿಕ್ಸಿ ಕುಕ್ಕರ್ ಅದು ಯಾರು ತಗೊಂಡೋಗ್ಯಾರ ಅಂತ ಹೇಳ ತಕ ಬಿಡಲ್ಲ. ಆ ಬಾಕ್ಸ್ಗಳು ಹೆಸ್ರು ಹಾಕ್ಸಿದೀವಿ. ಹೆಸ್ರು ಹಾಕ್ಸಿರವು ಗೊತ್ತಾಗಬೇಕು. ನಮ್ಮ ಬಾಕ್ಸ್ ಮೇಲೆ ನಾನು ಬಾಲು ರತ್ನ ಅಂತೇಳಿ ಹಾಕ್ಸಿದ್ದೀನಿ. ನೋಡು, ಓ ಏನಾನ ನಾನೇನು ಸುಮ್ಮನಿರಲ್ಲ, ಕಂಡು ಹಿಡಿತೀನಿ. ಎಲ್ಲ ತಾಂಬರ ತಕ ಸುಮ್ಮನಾಗಲ್ಲ. ಒಂದು ಮುಚ್ಚಿ ಒಂದು ಚಮಚ ಸಮೇತ ಬಿಡಲ್ಲ. ಮನೆಯಾಗಿರೋ ತಾಯಿ ಏನು ತಾಣ ಹೇಳವನ್ನೆಲ್ಲ ತಂದಿಕ್ಕ ತಕನ. ಎಲ್ಲ ಈ ಬಟ್ಟೆ ಇನ್ನೂ ಯಾವ ತಗೊಂಡೋಗ ದುಡ್ಡು ಪಡು ಐತೇನೋ ಅಂತ. ಇವಾಗ ಇವತ್ತೂ ಅಲ್ಲಿ ಎರಡು ಮೂರು ಪಟ್ಟು ಓಡಾಡಿರ್ಲಿಲ್ಲ ಆಸಿನ. ಯಾತಮ್ಮ ಯಾತ ಮಾತಾಡ್ತಾ ಇದ್ದೀರಾ? ಯಾಕ ತಲೆ ಸ್ವಲ್ಪ ಇದಂಗಾಗೋದು. ಅದು ಬೇರೆ ಮಿಕ್ಸಿ ಕುಕ್ಕರ್ ಎಲ್ಲಾನ ಯಾರೋ ಹೊತ್ಕೊಂಡು ಹೋಗ್ಯಾರಲ್ಲ ಲಸ್ಮಕಯ್ಯ. ಅದಕ್ಕೇನೆ ನಾನು ಅವ್ರ ಅಮ್ಮನ ಮೇಲೆ ಅನುಮಾನ. ಅವಾಗಿಂದ ಒಂದು ಎರಡು ಮೂರು ಪಟ್ಟು ಬಗ್ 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 ನೋಡ್ಕೊಂಡು ಹೋಗ್ತಾಳೆ. ಅದಕ್ಕೆ ಇವತ್ತು ಕೂಲಿಗೆ ಹೋಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಇವತ್ತು ಕಂಡು ಹಿಡಿಬೇಕು. ಅಲ್ಲೆಲ್ಲ ಹಿಂಗೆ ಕುಕ್ಕಂತೀನಿ. ಹಿಂಗೆ ಕುಕ್ಕಮಳಂಗೆ ಬಾಕ್ಲು ಮುಂದಕ್ಕೆ ಬಿಟ್ಕೊಂಡು. ಆಮೇಲೆ ಅವಳು ಬತ್ತಿದಂಗೆ ನೋಡ್ಕೊಂಡು ಬಂದು ಸರಿಯಾಗಿ ಹಿಡಿಬೇಕು ಅಂತ ಕಾತ್ಕೊಂಡಿದ್ದೀನಿ. ಮಿಕ್ಸಿ ಕುಕ್ಕರು ಮೂರು ಕುಕ್ಕರ್ 15 ಲೀಟ್ರದೊಂದು ನೀನು ಕೊಡಿಸಿದ್ದಲ್ಲ, ಆ ಮೂರು ಇಲ್ಲ. 5,000 ರೂಪಾಯಿ ಮಿಕ್ಸಿ ಅದು ಇಲ್ಲ. ಒಂದು ಆರೆರಡು ಬಾಕ್ಸ್ ತಂದಿದ್ವಲ್ಲ ಸ್ಟೀಲ್ ನಾವು, ಅವು ಇಲ್ಲ. ಏ ಅವಳ್ದೆ ಕೆಲಸ ಹಂಗಾರೆ ಇದು, ಅವಳ್ದೆ. ಬೇರೆ ಇನ್ಯಾರು ಮಾಡಿರೋ ಸಾಧ್ಯ ಇಲ್ಲ, ಅವಳೇ ಮಾಡಿರೋದು ಈ ಕೆಲಸನ. ಅಯ್ಯಪ್ಪ, ಭಾರಿ ಇದ್ದಾಳೆ ನಿಮ್ಮಮ್ಮ. ಏನಂದ್ರು ಥೂ ಅಯ್ಯಪ್ಪ ಅಂತ ಹೆಂಗ್ಸಿನ ಎಲ್ಲೂ ನೋಡಲಿಲ್ಲಪ್ಪ ಅಂತ ಕಂಜೂಸ್ ಕಂಗಾಲ್ಗೆಟ್ಲ ಅವಳಿ. ಥೂ ಕಂಜೂಸ್ ಅಂದ್ರೆ ಕಂಜೂಸು. ಅಯ್ಯಪ್ಪ, ಇನ್ನೇನಾಗಬೇಕಾಗೈತಮ್ಮ, ಇಷ್ಟೆಲ್ಲ ಇದು ಮಾಡ್ತಾರಲ್ಲ. ಯಪ್ಪ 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 ಯಪ್ಪ, ಎಂತೆಂಥ ಜನ ಇರ್ತಾರೋ ಏನೋ. ನೋಡ್ ಲಸ್ಮಕಯ್ಯ, ಎಂತೆಂಥದ್ದು ಮಾಡ್ತಾರೆ. ಹಾಂ, ಆ ಮಿಕ್ಸಿಗೂ ಏನಾದ್ರು ತಾಂಬಂದಿರೋ ಹೊಸವೆಲ್ಲ ತಾಂಬಂದಿದೀವಲ್ಲ, ಎಮ್ಮೆ ಮಾರಿರೋ ದುಡ್ಡನ್ನ ತಾಂಬಂದವಳೆ ಅಂತ ಹೊತ್ಕೊಂಡೋಗಿರೋದು. ಇಂಥವೆಲ್ಲನ ಅದಕ್ಕೆ ಇನ್ನು ಯಾತೆತ್ತು ಏನೇನು ಅನ್ಕೊಂಡವಳೆ, ಏನು ದುಡ್ಡು ಪಡು ಸಿಗುತ್ತೆ ಅಂತ ಏನೇನೋ ಅನ್ಕೊಂಡಿದ್ದಾಳು ಏನೋ. ಅದಕ್ಕೆ ಓಡಾಡ್ತಾಳೆ. ಯಪ್ಪ, ನಮ್ಮ ಅತ್ತೆಗಂತೂ ಅದು ಏನು ಆಸೆ ಕೊಟ್ಟವನಪ್ಪ ಭಗವಂತ.
ದೇವ್ರೆ, ಈಗಳಕ್ಕ ಕೂಲರ್ ಬಂದ್ರೆ ಒಂದಿಟ್ಟು ಉಂಬಕ್ಕೆ ಇಕ್ತಿರ್ಲಿಲ್ಲ ಕಣಕ್ಕ ಅಂತಾಳ ಮತ್ತೆ. ಹ್ಞೂ, ಅವಳಿಗೆ ಉಂಬಕ್ಕೆ ಅವ್ರಿಗೆ ಈಟಿ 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 ನನಗೆ ತಾಣಾಗ ಇಕ್ಕಕ್ಕೆ ಕಣ್ಣಂಗೆ ನೀರು ಬಂದಂಗೆ ಆಗವು. ಹ್ಞೂ, ಕೂಲರ್ ಪಾಪ ಇನ್ನೊಟ್ಟು ಇನ್ನೊಟ್ಟು ಅಂಬರ್ ಪಾಪ ಯಾರಿಗೇ ಆಗಲಿ ಹೊಲ್ದಾಗ ಕೆಲಸ ಮಾಡೋರಿಗೆ ಉಮ್ಮಂಗೆ ಆಗ್ತೈತೆ. ಹ್ಞೂ, ಹೊಲ್ದೊಳಗೆ. ಆದರೆ ಈಟಿ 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 ಈಗಳಕ್ಕ ಈಟಿಟಿ. ಅಯ್ಯೋ ಬೈಕೆ ಮರೆಯಲ್ಲ, ನಮ್ಮ ಹೊಲ್ತಕ್ ಬಂದ್ರೆ ನಿಮ್ಮ ಹೊಲ್ತಕ್ ಬಂದಾರ ಯಾರ ನಮ್ಮ ಹೊಲ್ತಕ್ ಬಂದ್ರೆ ಕೂಲರು ಏ ಬೈಕೆ ಮರ ಒಂದು ಬೇಡ. ಹ್ಞೂ, ಅವಳಿಗೆ ಎಂತ ಹೊತ್ತು ಬರುತ್ತ ಕಣ ಯಾಕ ನೀನು ಮಾಡಿ ಬಿಸಿ ಬಿಸಿ. ನಾನು ಅದಕ್ಕೆ ಮತ್ತೆ ಕೂಲರ್ ಬಂದಾಗ ಅಲ್ಲಿ ಮಾಡಿ ತಲೆ ನಾನು ಅಲ್ಲೇ ಗ್ಯಾಸ್ ಇಕ್ಕೀನಿ, ಅಲ್ಲೇ ಎಲ್ಲ ಇಕ್ಕಿದ್ದೀನಿ. ಯಾಕಂತ ತರಕಾರಿ ಪರ್ಕಾರಿ ತಗೊಂಡಾಗ ಅಲ್ಲೇ ಅವಾಗಲೇ ಸೋಡಾ ಸಾರು ಮಾಡಿ, ಸೋಡಾ ಅನ್ನ ಮುದ್ದೆ ಮೊಸರು, ಹ್ಞೂ, ಹೆಂಚ್ಕೆಮ್ಮ ಖಾರನ ಇಲ್ಲಾಂದ್ರೆ ಬೋಂಡನ ಪಕೋಡನ ಯಾವ ತನ್ನಾಗ್ಲೇ ಮಾಡ್ತೀನಿ ನಾನು. ಹ್ಞೂ, ಕೂಲರಿ ಮಾತ್ರ ಹೊಟ್ಟೆ ತುಂಬ ಇಕ್ಬೇಕು ಯಾವತ್ತು ಇಕ್ಕಿರೋನು. ಕೆಲಸ ಮಾಡೋರಿಗೆ, ಕೆಲಸ ಮಾಡ್ತಾ ಇರೋ ನಮ್ಮ ಹೊಲ್ದಾಗ ಬಂದಿರೋರಿಗೆ ಹೊಟ್ಟೆ ತುಂಬ ಇಕ್ಬೇಕು. ಹಂಗಾದ್ರೆ ಮತ್ತೆ ನಾವು ಬೆಳೆದಿದ್ದಾಗಿದ್ರು ಸಾರ್ಥಕ ಆಗೋದು, ನಮಗೆ ಕೈಗೆ ಬಂದಿರೋಂಥ ಬೆಳೆನೂ ಸಿಗೋದು, ನಮಗೆ ಏನೋ ಒಳ್ಳೇದೂ ಆಗುತ್ತೆ. ಹ್ಞೂ, ಅವ್ರು ನೊಂದ್ಕೊಂಡು ಹೋದ್ರೆ ನಮ್ಗೆ ಒಳ್ಳೇದಾಗಲ್ಲ. ಹ್ಞೂ, ಅದಕ್ಕೆ ಮತ್ತೆ ದೇವ್ರು ನನಗಂತೂ ತನ್ನ ಕೊಟ್ಟಿರೋದು ಕಣಮ್ಮ. ಇಂಥದ್ರ ಮಾತ್ರ ನಾನು ಯಾವತ್ತೂ ಕೂಲರ್ಗೆ ಇಂಥ ಮಾಡೋಕ್ಕೋಗಲ್ಲ. ಹ್ಞೂ, ಇಂಥದ್ದು ಯಾವತ್ತೂ ನಾನು ಯಾರಿಗೂ ಮಾಡಿಲ್ಲ ಕಣಮ್ಮ ತಾಯಿ. ಥೋ ಅಯ್ಯಪ್ಪ ಅಂತ ಮಾಡೋಕ್ಕೆ ಕಣ್ಣ ನೀರು ಬಂದಂಗೆ ಆಗ್ತಾ ಪಾಪ ಅವ್ರು ಬಿಸಿಲಾಗೆ ಮಾಡ್ತಾರೆ. ಏನೋ ನಮಗೆ ನಾವೇನೇನು ದಿನ ಇಕ್ತೀವಿ, ನಮ್ಮ ಹೊಲ್ದಕ್ಕ ಕೆಲ್ಸಕ್ಕೆ ಬಂದಾಗ ಇಕ್ಕಬೇಕು. ಹ್ಞೂ, ನಾನು ಒಂದೊಂದ್ಸತಿ ಕೋಳಿ ಸಾರೇ ಮಾಡ್ತೀನಿ. ಹ್ಞೂ, ಏನಾನ ಒಂದು ವಾರಗಟ್ಟಲೆ ಬದುಕಿದ್ರೆ ನೋಡಿ, ಇವಾಗ ರಾಗಿ ಹೊಲ ಕೊಯ್ಯೋದೈತೆ, ಒಂದು ವಾರ ಹಿಡಿತೈತೆ, ಒಂದು ವಾರ 15 ದಿನ ಹಿಡಿತೈತೆ. ಲಾಸ್ಟ್ನೇ ದಿನ ಕೋಳಿ ಸಾರು ಮಾಡಿ ಎಲ್ಲರಿಗೂ ಕೋಳಿ ಸಾರು ಅನ್ನ ಮುದ್ದೆ ಇಕ್ತೀನಿ. ಹ್ಞೂ, ಅಲ್ಲೇ ಮಾಡ್ತೀನಿ ತಗೊಂಡೋಗಿ ಎಲ್ಲಾನು. ಇಲ್ಲೆಲ್ಲ ಖಾರ ಮಿಕ್ಸಿಗೆ ಹಾಕ್ಕೊಂಡು ಹೋಗ್ತೀನಿ. ಎಲ್ಲ ಅಲ್ಲೂ ಐತೆ ಕುಕ್ಕರ್ ಒಂದು ದೊಡ್ಡದು, 15 ಲೀಟ್ರದೊಂದು ಕುಕ್ಕರ್ ಐತೆ. ಅಲ್ಲೆಲ್ಲ ಇಕ್ಕೊಂಡಿದ್ದೀನಿ, ಆ ಶೆಡ್ನಾಕೆಲ್ಲ ಇಕ್ಕೊಂಡಿದ್ದೀನಿ. ಅಲ್ಲೇ ಮಾಡ್ತೀನಿ, ಅಲ್ಲೇ ಮಾಡಿ ಅಲ್ಲೇ ಉಂಬಕ್ಕೆ ಇಕ್ತೀನಿ. ಹ್ಞೂ, ಬಿಸಿ ಬಿಸಿ ಅಪ್ಪ ನೆನೆಸ್ಕೊಂತಾರೆ. ನಮ್ಮ ಹುಡುಗನಾಗೆ ಕಾರ್ನಾಗೆಲ್ಲ ಇಕ್ಕೊಂಡು ಹೋಗ್ತೀವಿ. ಹ್ಞೂ, ಇಲ್ಲ ಗಾಡಿಯಾಗ ನಾನೇನಿಲ್ಲ, ಮುಡ್ಗಿ ಕಾರ್ ಐತೆ ಅಂತಲ್ಲ ಇವತ್ತು ಕಾರ್ನಾಗ ಇಕ್ಕೊಂಡು ಹೋಗ್ತಾಳೆ ಉಸ್ಮಕ್ಕೇನು ಕಾರ್ ಐತೆ ಅಂತ ಅನ್ಕೋಬೋದು. ಈಗ ಕಾರ್ ಇಲ್ಲಾಂದ್ರೆ ನಾನು ನೆತ್ತಿ ಮೆಕ್ಕಾಗಿ ಒತ್ಕೊಂಡು ಹೋಗ್ಲಾಳ ಇಕ್ತೀನಿ. ಮೊದಲೆಲ್ಲ ನಮ್ಮ ಹುಡುಗ ಏನು ಕಾರ್ ಓಡಿಸ್ತಾನೂ ಇರಲಿಲ್ಲ, ಕಾರ್ ಇರಲಿಲ್ಲ ಇರಲಿಲ್ಲ ಮನೆಯಾಗೆ. ನಾನು ಅವಾಗ ಮಂತಗಳಿಂದಲೇ ಸೀಟು ನುಚ್ಚು ಎಲ್ಲ ತಗೊಂಡೋಗಿ ಅಲ್ಲೇ ಮಾಡಿ ಇಕ್ತಿದ್ದೆ. ಹ್ಞೂ, ಎಲ್ಲ ಸಾರು ಮಾಡ್ಕೊಂಡು ಹೋಗ್ತಿದ್ದೆ, ಅನ್ನ ಮುದ್ದೆ ಅಲ್ಲಿ ಮಾಡ್ತಿದ್ದೆ ಹಂಗೆ. ಹ್ಞೂ, ಹಿಂಗಾದ್ರೂ ಮಾಡ್ತಿದ್ದೆ ಕಣಮ್ಮ ನಾನು, ಯಾವತ್ತೂ ಅಂಥದ್ದು ಮಾಡ್ದಾಳೆ ಅಲ್ಲ ನಾನು.
ಅವ್ರು ಆಲೇನೆ ಮೊದ್ಲಿಂದ ಟೀ ಹಂಗೆ ಯಾಕೆ ಯಾತನ ಹೇಳಿದ್ರೆ ಕೇಳಲ್ಲ ಅವರು. ಹ್ಞೂ, ಅರ್ಥವಾಗಲ್ಲ ಯಾಕೆ ಹೇಳ್ತಾರೆ ಏನು ಎತ್ತ ಅಂತ ಒಂದಿಟ್ಟು ಅರ್ಥವಾಗಲ್ಲ. ನಮ್ಮ ಅಮ್ಮಿಗೂ ಅರ್ಥವಾಗಲ್ಲ, ನಮ್ಮ ಅಪ್ಪಗೂ ಅರ್ಥವಾಗಲ್ಲ. ಅವಕ್ಕೆ ಏನೋ ಒಂಥರ. ಹ್ಞೂ, ಏ ಒಂದು ಲೋಟ ಮಜ್ಜಿಗೆ ಕೊಡ್ತಿರ್ಲಿಲ್ಲ ಕಣಕ್ಕ.
ಕೂಲರು ನಿಮ್ಮ ಹೊಲ್ದಾಗೆ ಬಂದರೆ ಎಂತೆಂಥ ಹೊಲ್ದಾಗ ಎಮ್ಮೆ ಇರೋರ್ ಮನೆಯಾಗೆಲ್ಲ ಒಂದು ಲೋಟ ಮಜ್ಜಿಗೆ ಕೊಡ್ತಾರಮ್ಮ. ಬಿಸಿಲು ಉರ್ದು ಹೋಗುತ್ತೆ ಅವತ್ತು ಮನೆಯಾಗೆ ಒಂದು ಕೊಳಗದಲ್ಲಿ ಇದೆ ಮಜ್ಜಿಗೆ. ಹ್ಞೂ, ಹಿಟ್ಟತ್ರ ಒಂದು ಕೊಳಗು ತುಂಬ ಇದಾವ, ಅವತ್ತು ಯಾರು ವಹಿಸ್ಕೊಂಡು ಹೋಗಿಲ್ಲ. ಯಾತ ಹಬ್ಬ ಏನೇ ಕೋಳಿ ಸಾರು ಮಾಡಿದ್ರೇನಪ್ಪ ಅವತ್ತು ಎಲ್ಲರ ಮನೆಯಾಗೆ ಯಾಕ ಏನೋ ಮಾಡಿದ್ರೇನ ಈಗ ಯಾತ್ಕೊಂಡ್ ಬಂದಿದ್ರು ಬಿಸಿಲು ಉರ್ದು ಹೋಗೋದು. ಹ್ಞೂ, ರತ್ನಮ್ಮ ಒಂದಿಷ್ಟು ಮಜ್ಜಿಗಿದ್ರೆ ಕೊಡೆ, ಮನೆಯಾಗ ಹತ್ತು ಎಮ್ಮೆ ಕಟ್ಕೊಂಡಿದ್ರ ಕರಿತಾವೆ, ಒಂದಿಷ್ಟು ಮಜ್ಜಿಗಿದ್ರೆ ಕೊಡ್ರಿ, ಬಿಸಿಲು ಉರ್ದು ಹೋಗುತ್ತೆ ಅಂತ ಅಂದರು. ಹ್ಞೂ, ಉರ್ದೋಗೋದು ಬಿಸಿಲು ಅಂತಿಂತ ಬಿಸಿಲಲ್ಲ ಅವತ್ತು. ಕೊಡ ನೀನತ್ತೆ ಅಂದರೆ ಕೂಲಿಯರಿಗೆಲ್ಲ ಮಜ್ಜೆ ಕೊಡ್ತೀನಿ, ಅವ್ರಿಗೇನು ಕೇಳ್ತಾರೆ, ಇವತ್ತು ಕೊಟ್ರೆ ನಾಳೆ ಕುಕ್ಕಲಿ ತರ್ಕೊಣಿ ಅಂತಾಳ ಮತ್ತೆ. ಥೋ ಅಂತ ಮಾಡಬಾರ್ದು. ನನಗೇನು ಒಟ್ಟು ಉರ್ದು ಹೋಗೋದು ಕಣ. ಏನು ಮಾಡೋಣ, ನಾನು ಅಲ್ಲಿಗೆ ಬೊಚ್ಚಿಕೊಂಡು ತಾಣಕ್ಕೆ ಕೊಡ್ತಿದ್ದೆ ಕೂಲಿಯರ್ಗೆ ಒಂದೊಂದು ದಿನ. ಏನು ಮಾಡೋಣ, ಬೈತಾಳೆ, ನಾನು ಬೈಸ್ಕೆ ಮತ್ತೆ ಯಾರು ಅಳ್ತಾಗೆ ಅಂತ ನಾನು ಒಳ್ಳೆ ಬಿದ್ದು ಸುಮ್ಮನೆ ಆಗ್ತಿದ್ದೆ. ನೀರೇನು ಹೋಗ್ಬಿಡಿ, ಇವತ್ತು ಕಂಡಿಡಿ ಹೇಳ್ತೀನಿ ನೋಡಿ. ದುಡ್ಡು ಪಡ್ಡು ನೀವು ಎಚ್ಚರಿಕೆಯಿಂದ ಎತ್ತೋಗ್ಲಿ ಪರವಾಗಿಲ್ಲ. ನಾನು ಇಲ್ಲೇ ಇಕ್ಕೇಳ್ರಿ ಬಿಡ್ರತ್ತ ಅಂತಿದ್ದೆ. ಯಾತ್ರಕನ ಇಕ್ಕೊಂಡ್ರಾತು ಅಂತ ಯಾತ್ರಕ್ಕೆ ಇಕ್ಕಿಡ್ರು ಬಿಡ್ತಿಲ್ಲ. ಇಲ್ಲಿ ಹೇಳಿ ನೋಡೋಣ, ಅವಳು ಕಪಾಲಾಟ, ಅವಳೆ ಬಾಲ್ ಒಂದಿಲ್ಲ ನಿಮ್ಮ ಅತ್ತಿಗೆ. ಅವಳು ಕಪಾಲಾಟ, ಅವಳೇ ತಣ್ಣಗಿರೋದು. ನಿಮ್ಮ ಮನೆಯಾಗಿರೋ ಮಿಕ್ಸಿ ಕುಕ್ಕರ್ ಎಲ್ಲನ ಎದಾಗಿಂದ ಅಲ್ಲೇ ಎರಡು ಪಟ್ಟು ಓಡಾಡಿದ್ಲಿಲ್ಲ ಆಸೆ. ನಾನು ಅಲ್ಲೇ ಕುಕ್ಕರ್ ನೋಡಿ ನಮ್ಮ ಅಂತಾಗೆ ಅಲ್ಲೇ ಎರಡು ಪಟ್ಟು ಓಡಾಡಿದ್ಲು. ಅವಾಗಿಂದ ನಾಳೆ ಎರಡು ಮೂರು ಸತಿ ಓಡಾಡಿದ್ಲು. ಇತ್ಲಾಗೆ ನೋಡ್ಕೊಂಡು ಬಗ್ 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 ನೋಡ್ಕೊಂತ. ಅದಕ್ಕೆ ನಾನು ಇವಾಗ ಅಲ್ಲಿ ಕುಕ್ಕಂತೀನಿ. ಅಲ್ಲ ಅವ್ರ ಮಂತ ಬಾಗ್ಯಾಕರ್ ಮಂತ ಯಾರ ಮಂತಾಗ ನಾನು ಕುಕ್ಕೊಂಡು ನೋಡ್ತೀನಿ, ಅಬ್ಸರ್ವ್ ಮಾಡ್ತೀನಿ. ಸುಮ್ಮನೆ ಕುಕ್ಕಂತೀನಿ, ಅತ್ಲ ನೋಡಲ್ಲಮ್ಮಂಗಿರ್ತೀನಿ. ಬತ್ತಾಳೆ ನೋಡಿ, ಮನೆಯಿಂದ ಆಸೆ ಬತ್ತಾಳೆ. ಮನೆಯಿಂದ ಆಸೆ ಬಂದು ಬಂದೇ ಬತ್ತಾಳೆ, ಸೀಗೆ ಬೀಳ್ತಾಳೆ ನಮ್ಮ ಅತ್ತೆ. ಸೀಗೆ ಬೀಳ್ಬೇಕು, ನಾನಂತೂ ಬಿಡಲ್ಲ. ನಾಲ್ವರ ಮುಂದಕ್ಕೆ ಹಾಕ್ದಲ್ಲೇ ಮರ್ಯಾದೆ ತೆಗಿದಲೆ ಅಂತೂ ಬಿಡಲ್ಲ ಕಣ. ಯಾಕ ಮತ್ತೆ ಉಗುಳಿಸ್ಬೇಕು ಯಾತಗನ ಕ್ಯಾಕ್ಯಾಕ್ರಸಿ ಹಂಗಾದ್ರೆ ಮತ್ತೆ ಬಿದ್ದು ಬರೋದು. ಒಬ್ರಿಗೆ ನ್ಯಾಯ ಹೇಳೋರಾಗಿ ಇಂಥದ್ದು ಮಾಡ್ತಿರಲ್ಲ, ಇಂಥ ಬದುಕು ಮಾಡ್ತಿರಲ್ಲ, ಗೊತ್ತಾಗಲ್ಲ ನಿಮಗೆ ಅಂತ ಹೇಳಿ ಕ್ಯಾಕ್ಯಾಕ್ರಸ್ ಹೋಗುತ್ತೆ ಮತ್ತೆ. ಗೊತ್ತಾಗೋದು. ಕ್ಯಾಕ್ರಸ್ ಹೋಗ್ಲಿಲ್ಲ ಅಂದ್ರೆ ಅರ್ಥವಾಗಲ್ಲ, ಯಾತ್ ಕೇಳ್ತಾರೆ ಅಂಬದು ಗೊತ್ತಾಗಲ್ಲ.
ನಾನು ಹಾಕ್ ನಮ್ಮ ಗೊತ್ತಾಗುತ್ತೆ.
ಹೋಗಿ ನೀನು, ನಾನು ಬರಲ್ಲ ಹೋಗಿ, ಇವತ್ತೆಲ್ಲೂ ಹೋಗಲ್ಲ ನಾನು. ನಮ್ಮ ಎಂತೆಂಥ ಜನ ಇರ್ತಾರೆ ಅಯ್ಯಪ್ಪ. ನೀವು ಒಂದಿಟ್ಟು ಮನೆ ಪನೆ ಕಟ್ಟಿರಿ ಹಂಗೆ ತಾಯಿ. ಸುಮ್ಸೆ ಅಂತ ಮನೆ ಜಾಗ ಕೊಡ್ತೀನಿ ಅಂದವಳಲ್ಲ, ಅದನ್ನೊಂದು ಲಕ್ಷ 2 ಲಕ್ಷ ಕೊಟ್ಟು ತಗೊಂಡು ಸುಮ್ಮನೆ ಕಟ್ಕೊಳ್ರಮ್ಮ. ಸುಮ್ಮನೆ ಕೂಲಿ ಮಾಡ್ಕೊಂಡು ನೆಮ್ಮದಿಗಿರೋದು ನೋಡ್ಕೊಳ್ರಿ. ಯಾವ್ದು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ. ತಲೆ ಕೆಡ್ಸ್ಕೊಂಡ್ರೆ ಹಂಗೆ ಮತ್ತೆ ಭಾಳ ಭಾಳ ತಲೆ ಕೆಡುತ್ತೆ. ಈಗ ಒಂದಿಟ್ಟು ಮನೆ ಕಟ್ಕೊಳ್ರಿ. ಶಾಂತಮ್ಮ ಹೆಂಗು ಕೊಡ್ತೀನಿ ಅಂದವಳು, ನಾನು ಹೇಳ್ದೆ ಕೊಡ್ಸಿ ಅಂತಮ್ಮ ಅಂತಂದೆ. ಅದಕ್ಕೆ ನೀವೇನು ಬೇಜಾರ ಇಲ್ಲಮ್ಮ, ನಾವ್ಯಾತಕ್ಕೆ ಬೇಜಾರಾಗನ, ಕೊಡು ಅಂತರಿಗೆ ಕೊಟ್ರೆ ನಮ್ಗೇನು ಬೇಜಾರಿಲ್ಲ ಏನಿಲ್ಲ ಅಂತ ನಾನು ಹಿಂಗೆ ಹೇಳಿದ್ದೀನಿ. ಸಾಕು, ನಮ್ಮ ಹುಡುಗರು ಅಲ್ಲಿ ಇಲ್ಲಿ ಕಟ್ಟಿರೋ ಮನೆಗಳು ತಾಂಡವ್ರೆ ಅಂತ. ಹ್ಞೂ, ಮತ್ತೆ ನೋಡು, ಅವ್ರ ಪಾಡಿಗೆ ಅವ್ರಿದ್ರು ಬಿಡಲ್ವಲ್ಲ, ಓದ್ಕೊಂಡು ಯಾರು ನೋಡಮ್ಮ. ಹೊಸ ಕುಕ್ಕರ್ ಇನ್ನೂ ಒಂದು ತಡಿನೂ ಇಕ್ಕಿರ್ಲಿಲ್ವೇನ. ಈಗ ಸಣ್ಣ ಕುಕ್ಕರಕ್ಕಿನ್ನ ಒಂದು ತಡಿ ಅನ್ನ ಅನ್ನ ಮಾಡಿದ್ದೆ ಅಷ್ಟೇ, ಒಂದೇ ತಡಿ ಅನ್ನ ಮಾಡಿದ್ದು. ಅದೇ ಓದ್ಕೊಂಡು ಹೋಗ್ಯಾರೆ. ಒಂದೇ ತಡಿ ಕಣಕ್ಕ ಅನ್ನ ಮಾಡಿದ್ದು, ನಾನೇನು ಜಾಸ್ತಿ ಮಾಡೋಕೆ ಹೋಗ್ಲಿಲ್ಲ. ಒಂದು ಸತಿ ಮಾಡಿದ್ನೇನಪ್ಪ ಅಷ್ಟೇನೆ. ಹೊಸ ಕುಕ್ಕರ್ಗಳೇ ಓದ್ಕೊಂಡು ಹೋಗಿರೋದು. ಏ ಹೋಗು. ಏ ಏನು ಹೇಳ್ಬೇಕಮ್ಮ ಇಂಥ ಜನಗಳಿಗೆ ಮಂಗಾಗುತ್ತೋ. ಅದಕ್ಕೆ ಇವತ್ತಿದ್ದು ಕಾತ್ಕೊಂಡು ಹಿಡಿ ಹೇಳ್ತೀನಿ. ಇವತ್ತು ಕಂಡು ಹಿಡಿತಾಳೆ ನೋಡ್ರಿ ರತ್ನ. ಕುಕ್ಕರು ಮಿಕ್ಸಿ ಕಾಳ್ರೆ ಯಾರು ಅಂತ ಸಿಗೆ ಬೀಳ್ತಾರೆ. ಯಾರೇ ಆಗಲಿ ಸಿಗೆ ಬೀಳ್ತಾರೆ ಇವತ್ತು. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.